ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ಸಚಿವ ಸಂಪುಟ ತೀರ್ಮಾನಿಸಿದ್ದ ವಿಚಾರವೊಂದಕ್ಕೆ ಆಕ್ರೋಶಗೊಂಡು rahul gandhi ಅವರು ಪೇಪರ್ ಅನ್ನ ಪತ್ರಿಕಾಗೋಷ್ಠಿಯಲ್ಲಿ ಹರಿದು ಹಾಕಿದ್ರು. ಹೀಗೆ rahul gandhi ನಡೆದುಕೊಂಡಿದ್ಯಾಕೆ? ಇದರ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇದು 2013ರಲ್ಲಿ ನಡೆದ ಘಟನೆ. ಆದ್ರೂ ಈಗ ವೈರಲ್ ಆಗ್ತಾ ಇರೋದಕ್ಕೆ ಏನ್ ಕಾರಣ ಅಂತಂದ್ರೆ, ಮನಮೋಹನ್ ಸಿಂಗ್ ಅವರ ಅಂತ್ಯ ಸಂಸ್ಕಾರದ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಧೋರಣೆಯನ್ನ ತೋರಿಸಿದೆ, ಅಂತ್ಯ ಸಂಸ್ಕಾರದ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದೆ ಅಂತ ಸಾಕಷ್ಟು ಆರೋಪ ಪ್ರತ್ಯಾರೋಪ ವಿಪಕ್ಷ ಹಾಗೆ ಆಡಳಿತ ಪಕ್ಷದ ನಡುವೆ ನಡೀತಾ ಇದೆ. ಇನ್ನು ಈ ಸಂದರ್ಭದಲ್ಲಿ rahul gandhi ಅವರು ಈ ರೀತಿ ಪೇಪರ್ ಅನ್ನ ಹರಿದು ಹಾಕಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ವೈರಲ್ ಆಗ್ತಾ ಇದೆ. ಆಗ rahul gandhi ಅವರು Congress ಪಕ್ಷದ ಉಪಾಧ್ಯಕ್ಷರಾಗಿದ್ರು. ಡಾಕ್ಟರ್ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಸರ್ಕಾರ ಎರಡನೇ ಸಲ ಅಧಿಕಾರ ಮುಗಿಸೋದಕ್ಕೆ ಒಂದು ವರ್ಷ ಬಾಕಿ ಇತ್ತು. ಈ ವೇಳೆ rahul gandhi ಪತ್ರಿಕಾಗೋಷ್ಠಿಯಲ್ಲೇ ಸಚಿವ ಸಂಪುಟ ಮಾಡಿದ್ದ ನಿರ್ಧಾರದ ಪೇಪರ್ ಅನ್ನ ಹರಿದು ಹಾಕಿ ವಿವಾದಕ್ಕೆ ಕಾರಣ ಆಗಿದ್ರು. ಇದು ಮನಮೋಹನ್ ಸಿಂಗ್ಗೆ ಮಾಡಿದ ಅವಮಾನ ಅಂತ ಇಂದಿಗೂ ಕೂಡ ಬಿಜೆಪಿ ಟೀಕೆ ಮಾಡ್ತಾ ಇದೆ. ಸಾಮಾನ್ಯವಾಗಿ ಸಚಿವ ಸಂಪುಟದಲ್ಲಿ ಕೈಗೊಂಡ ತೀರ್ಮಾನವನ್ನ ನ್ಯಾಯಾಲಯ ಕೂಡ ಪ್ರಶ್ನೆ ಮಾಡೋದಕ್ಕೆ ಕೆಲವೊಂದು ಪರಿಮಿತಿಗಳಿರುತ್ತೆ. ಆದ್ರೆ rahul gandhi ಮಾಡಿದ ಕೆಲಸ ಎಳಸುತನ, ಮನಮೋಹನ್ ಸಿಂಗ್ ರಂತಹ ಹಿರಿಯ ನಾಯಕರಿದ್ದ ಸಚಿವ ಸಂಪುಟಕ್ಕೆ ಮಾಡಿದ ಅವಮಾನ ಅಂತ ಈಗಲೂ ಕೂಡ ಬಿಜೆಪಿಯವರು ಟೀಕೆ ಮಾಡ್ತಿರ್ತಾರೆ. ಸ್ವತಃ rahul gandhi ಕೆಲವು ಸಮಯದ ಹಿಂದೆ ತನ್ನ ಅಂದಿನ ಕೆಲಸಕ್ಕೆ ಪಶ್ಚಾತ್ತಾಪ ಪಟ್ಟಿದ್ದೂ ಇದೆ. ಅಷ್ಟಕ್ಕೂ ಆ ಪತ್ರದಲ್ಲೇನಿತ್ತು ಗೊತ್ತಾ? ಶಾಸಕರು ಸಂಸದರ ವಿರುದ್ಧ ಕ್ರಿಮಿನಲ್ ಅಪರಾಧ ಸಾಬೀತಾಗಿ 2 ವರ್ಷ ಅಥವಾ ಹೆಚ್ಚು ಸಮಯ ಶಿಕ್ಷೆಯಾದ್ರೆ ಅಂಥವರ ಸ್ಥಾನ ತಕ್ಷಣದಿಂದಲೇ ಜಾರಿಯಾಗುವಂತೆ ರದ್ದು ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಇತ್ತು. ಇದರ ವಿರುದ್ಧವಾಗಿ ಅಂದು ಮನಮೋಹನ್ ಸಿಂಗ್ ನೇತೃತ್ವದ ಸಚಿವ ಸಂಪುಟ ಯಾವುದೇ ಸಂಸದರಿಗೆ 3 ತಿಂಗಳ ಸಮಯಾವಕಾಶ ನೀಡೋ ನಿರ್ಧಾರವನ್ನ ಕೈಗೊಂಡಿತ್ತು. ಸಚಿವ ಸಂಪುಟದ ಈ ತೀರ್ಮಾನ rahul gandhiಯವರನ್ನ ಕೆರಳಿಸಿತ್ತು. ಇದು ಅತ್ಯಂತ ಕೆಟ್ಟ ನಿರ್ಧಾರ ಅಂತ ಪತ್ರಿಕಾಗೋಷ್ಠಿಯಲ್ಲೇ ಅವರು ಸಚಿವ ಸಂಪುಟದ ನಿರ್ಧಾರ ಪ್ರಕಟಿಸಿದ್ದ ಕಾಗದ ಪತ್ರವನ್ನ ಹರಿದು ಹಾಕಿದ್ರು. ರಾಹುಲ್ ಅವರ ಈ ವರ್ತನೆ ಇವತ್ತಿಗೂ ಕೂಡ ಮರೆಯಲಾಗದ ಘಟನೆಯಾಗಿ ಉಳಿದುಕೊಂಡಿದೆ. ಹಾಗೆ ಬಿಜೆಪಿ ಕೈಗೆ ಒಂದು ಅಸ್ತ್ರ ಸಿಕ್ಕಂತೆ ಆಗಿ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಬಿಜೆಪಿ ಈಗಲೂ ಕೂಡ ಟೀಕೆ ಮಾಡ್ಕೊಂಡು ಬರ್ತಾ ಇದೆ. rahul gandhi ಪತ್ರಿಕಾಗೋಷ್ಠಿಯಲ್ಲಿ ಸಚಿವ ಸಂಪುಟದ ನಿರ್ಧಾರವನ್ನ ಪ್ರಶ್ನೆ ಮಾಡುವ ಬದಲು ನೇರವಾಗಿ ಮನಮೋಹನ್ ಸಿಂಗ್ ಬಳಿ ಆಕ್ಷೇಪ ವ್ಯಕ್ತಪಡಿಸಬಹುದಾಗಿತ್ತು. ಅದನ್ನ ಬಿಟ್ಟು ಕಾಗದ ಪತ್ರವನ್ನ ಹಾಗೆ ಹರಿದು ಹಾಕಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ರಂತಹ ಹಿರಿಯ ರಾಜಕಾರಣಿಗಳಿದ್ದ ಸಚಿವ ಸಂಪುಟಕ್ಕೆ ಮಾಡಿದ ಅವಮಾನ ಅಂತ ರಾಜಕೀಯ ಪಂಡಿತರು ಈಗಲೂ ಅಭಿಪ್ರಾಯ ಪಡ್ತಾರೆ.